ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ನಿಮಗೆ ಭಾಳ ಇಷ್ಟ ಆಗೈತಿ. ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ನೀವೆಲ್ಲ. ಎಷ್ಟೊಂದೆಲ್ಲ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ, ಎಷ್ಟೆಲ್ಲ ನನ್ನ ವ್ಯೂವರ್ಸ್ ಎಷ್ಟೊಂದು ಆಗ್ತಾ ಇದ್ದೀರಾ. ಆಮೇಲೆ ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ಜರ್ನಿ ಏನೇನಿದೆಯಲ್ಲ ವ್ಲಾಗ್ ಒಳಗೆ ಎಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಿಮ್ಗೆ ಭಾಳ ಧನ್ಯವಾದ ನನ್ನ ಕಡೆಯಿಂದ. ಆಮೇಲೆ ಸ್ಟಾರ್ಟ್ ಮಾಡಿ. ಆಮೇಲೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್, ನಿಮ್ಮ ಎಲ್ಲ ರಿಲೇಟಿವ್ಸ್ ಒಳಗೆ ನನ್ನ ವಿಡಿಯೋಸ್ ಎಲ್ಲ ಸೆಂಡ್ ಮಾಡ್ತೀರಿ. ಎಲ್ಲರಿಗೂ ಶುಭೋದಯ. ಇಲ್ಲಿ ಹಿಂಗೆ ಅಮ್ಮ ಮಗಳು ಮಲ್ಕೊಂಡಿದ್ದಾರೆ, ಹಿಂಗೆ ಗೊರ್ಕಿ ಹೊಡಿತಾ ಇದ್ದಾರೆ. ಮೌಸಿ ಮೌಸಿ ಹೇಳ್ರಿ, ಟೈಮ್ ಆಗೈತಿ ಈಗ. ಮಾತಾಡೋಣ ಬುಲು ಬುಲು ಕುತ್ಕೊಂಡೆ. ಹಾಂ, ರಾತ್ರಿ ಎಲ್ಲ ಬೇಗ ಮಲ್ಕೊಳ್ಳೋದಿಲ್ಲ, ಮತ್ತು ಈಗ ಬೆಳಿಗ್ಗೆ ಮಲ್ಕೋತೇರಿ. ಹೇಳ್ರಿ ಹೇಳ್ರಿ. ನೋಡಿ, ಅತ್ತೆನ ಜಾಗ ಒಳಗೆ ಕಾಕ ಮಕ್ಕೊಂಡಾರ, ಆರಾಮಾಗೈತೆ ಅವ್ರಿಗೂ. ಚಾಮು, ನೀನು ದಿನಾಲು ಬೇಗ ಯಾಕೈತಿ?
ಹ್ಮ್.
ದಿನಾಲು ಬೇಗ ಯಾಕೈತಿ ನಿಂದು?
ಒಂಬತ್ತಕ್ಕೆ.
ಒಂಬತ್ತು, ಮತ್ತು ಈಗ ಯಾರೋ ಎಂಟಕ್ಕೆ ಅಂದ್ರಲ್ಲ. ಆಯಿತು, ಚಲೋ ಆಯ್ತು. ಒಂದು ಸ್ವಲ್ಪ ಟೈಮ್ ಕೊಟ್ಟೆ, ಕೈ ಕೊಡ ಕೈ ಟೈಮ್ ಕೊಟ್ಟೆ, ಚಲೋ ಆಯ್ತು. ನಂಗೆ ಇನ್ನೂ ಸ್ನಾನ ಮಾಡೋದೈತೆ, ನಂಗೆ ಭಾಳ ಕೆಲಸ ಅದಾವ, ನಂಗೆ ಚಪಾತಿ ಮಾಡೋದೈತಿ, ಇನ್ನೂ ಪಲ್ಯ ಮಾಡೋದೈತಿ, ನಂಗೆ ಭಾಳ ಕೆಲಸ ಅದಾವ. ಭಾಳ ಜನ ಮನೆಯೊಳಗೆ ಭಾಳ ಭಾಳ ಜನ ಬಂದಾರ ಮನ್ಯಾಗ, ನಂಗೆ ಭಾಳ ಕೆಲಸ ಅದಾವ. ಹೋಗ್ತೇನೆ ಹೋಗ್ತೇನೆ Shambhavi, thank you thank you time ಕೊಟ್ಟು.
ಗುಡ್ ಮಾರ್ನಿಂಗ್ ಅಭಿಮಾನಿಗಳೇ, ಶುಭೋದಯ. ಇವತ್ತಿನ ಪ್ರತಿದಿನದ ಚಟುವಟಿಕೆ ಪ್ರಾರಂಭ ಆಗಿದೆ. ಸೊ ಈ ದಿನದ ಮಹತ್ವ ಏನು ನಡೀತಾ ಇದೆ, ಆ, ನಮ್ಮ ಮನೆಗೆ ಯಾರು ಬಂದರು, ಏನಾಯಿತು, ಆಮೇಲೆ ನಾವೇನು ಮಾಡಿದ್ದೀವಿ. ಸೊ ನಮ್ಮ ಚಟುವಟಿಕೆಗಳು ದಿನನಿತ್ಯದ ಪ್ರಕಾರ ಮತ್ತೆ ಸಾಗ್ತಾ ಇದೆ. ಸೊ ಇವತ್ತಿನ ದಿನದಲ್ಲಿ ಏನು ನಡೀತಾ ಇದೆ ನೀವು ನೋಡ್ತಾ ಇದ್ದೀವಿ. ಆಮೇಲೆ ಇವತ್ತಿನ ವಿಶೇಷ ಅಂತಂದರೆ, ಗಣೇಶನ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ ಐದು ದಿವಸ ಆಯಿತು. ಏಳನೇ ತಾರೀಕಿಗೆ ಪ್ರತಿಷ್ಠಾಪನೆ ಆಗಿದೆ. ಸೊ ಇವತ್ತು ಹನ್ನೊಂದನೇ ತಾರೀಕಲ್ಲ, ಹನ್ನೊಂದನೇ ತಾರೀಕು ಐದನೇ ದಿವಸದ ಗಣಪತಿ ಇವತ್ತು ವಿಸರ್ಜನೆ ಮಾಡ್ತಾರೆ ಸುಮಾರು ಜನ ಬೆಳಗಾವಿಯಲ್ಲಿ. ಸೊ ಅದಕ್ಕೆ ಪಟಾಕಿಗಳು ಹಾರಿಸುವಾಗ ಹುಷಾರಾಗಿರ್ರಿ. ಆ, ಮಕ್ಕಳ ಮೇಲೆ, ವೃದ್ಧರ ಮೇಲೆ, ಆ, ದಾರಿಯಲ್ಲಿ, ರಸ್ತೆಯಲ್ಲಿ ಎಸಿಬೇಡಿ. ಆದಷ್ಟು ಸೇಫ್ಟಿ ಮೇಂಟೈನ್ ಮಾಡಿ. ಸೊ ಎಲ್ಲರಿಗೂ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. ಗಣಪತಿ ಬಪ್ಪ ಮೋರಿಯ.
ಹ್ಮ್.
ಏನು ಇವತ್ತು ಎಲ್ಲೋ ಎಲ್ಲೋ ಆಗಿದೆ?
ಹಾ ರೀ.
ರೆಡಿಯಾಗಿ ಬಂದು ಸಾಡಿ ಹಾಕೊಂಡೆ. ಸಾಡಿ ಹಾಕೊಂಡ್ ಬಂದೆ ಅಂದ್ರೆ ನಂಗೆ ಹೆದರಿಕೆ ಆಗ್ತೈತೆ ನೋಡಿ.
ಯಾಕ್ರಿ?
ಎಲ್ಲಾದರೂ ಹೋಗಾಕ ತಯಾರಾಗಿರ್ತೀನಿ.
ಹಾ, ಹಿಂಗಾರಿ ಎಲ್ಲಾರು ಹಂಗಂತಾರ್ರಿ.
ಯಾಕಂದ್ರೆ ನಂಗೂ ಹಂಗ ಅನಿಸ್ತೈತಿ. ನೀ ಡ್ರೆಸ್ ಹಾಕೊಂಬಂದು ಅವಾಗ ಏನು ಅನ್ಸಲ್ಲ ನಂಗೆ. ಸಾಡಿ ಹಾಕೊಂಬಂದಿ ಅಂದ್ರೆ ನೀ ಎಲ್ಲಾದ್ರೂ ಹೊರಗಡೆ ಹೋಗಾಕಿರ್ತೀಯ ಅನ್ನಂತ್ಲೇನು ರೆಡಿಯಾಗಿ ಬರ್ತೀನಿ ಏನು ಗೊತ್ತಿಲ್ಲ.
ಹ್ಮ್. ಎಲ್ಲಾರು ಹಂಗ ಅನಸ್ತೈತಿ.
ಹ್ಮ್.
होय.
हा, आणि तब्येत माझी बरी नव्हती.
होय होय.
काल मी तुमच्याकडे आलो, दवाखान्याला आलो, इंजेक्शन घेतलं, तेव्हा जरा ठीक झालं.
होय. हा. बरं आहे.
आहे बरं आहे. तुझं बरं आहे का?
बरं बरं.
हा, मम्मी तुमची, आजी आहे बरे?
बरं. सगळे बरं.
मग पोर शाळा जाते ती?
दादा.
कसं आहे तुम्हाला?
हा ठीक आहे.
जर बरं आहे? रात्री झोप लागलं तर चांगलं?
हाय ठीक. हा, झोप लागली.
हां, आणि हे थंड तर काय आलं तर काय नाही?
काय काय नाही, काय नाही.
काय नाही नाही अंग तर दुखत्याला कमी झाले?
हां हां, सग सगळं कमी झालं.
झालं काका, ओके.
हं.
चहा तर प्या आमजीला आता.
हां.
ಬಂದ್ರಿ?
ಬಂದೇವು. ಆರಾಮ್ ಆರಾಮದಿ ನೋಡು, ನೀ ಆರಾಮದಿ?
ಆರಾಮಿರಿ? ಹಾ, ಆರಾಮದ್ರಿ.
ನನಗೆ ನೆನಪು ಬರ್ತಿದ್ ನಿಂದು ಸಾರ್ಥ ಅಲ್ಲಿ.
ಹೌದ್ರಿ?
ಹಾಂ.
ನೆನ್ಪ ಬಾದಂತ್ರಿ.
ಹಾಂ. आणि आता नको.
नको. नको जाऊ.
आणि
इथं राहा, आम्ही हाय बघायला तुम्हाला.
जो.
कवा ये म्हण सवय येतो, जायचं नाही.
मौसी, कुठे गेलं काका?
आहेत मिस्त्री झाल्या ते आईकडनं.
हां हां, तुम्ही वॉकिंग करायला?
झाड किती दांडगं आलं ग लिंबूचं.
होय मौसी, तेवढं मोठं झाले बघा.
मोठं झालं लिंबू.
लिंबू होत्यात मौसी?
हा, होत्याच.
होत्यात नाही, तुम्हाला विचारले मी.
होत्याच की.
मग कसं झोप झालं तुमचं चांगलं?
एवढं दांडगं झालं, अजून लागा नाही त्याला.
नाही नाही, तेच काय होते काय की बघायला पाहिजे त्याचं.
नाही. आणि येताना काहीच नव्हतं.
ಇಂಜೆಕ್ಷನ್ ಇಂಜೆಕ್ಷನ್ ಪಡ್ಕೊಂಡು ಆರಾಮ.
ते गाडीत बसल्यावर मौसी वारं शिरलंय त्यांना, थंडगार वारं गाडीत खिडकीतनं वारं येऊन त्यांना एकदम हे झाले झाले.
हा, येताना आरामच आरामच. हा.
ಸರಿ, ಓಕೆ, ವಾಕಿಂಗ್ ಕರ.
हा, वॉकिंग करा आता. ನಿನ್ನೆ ನೋಡಿದೀರಾ, ನಮ್ಮ ಮೌಸಿ ನಮ್ಮ ಕಾಕ ಬಂದಿದ್ದಾರೆ ಊರಿಂದ. ಎಷ್ಟು ಪ್ರೀತಿ ಮಾಡ್ತಾ ಇದಾರೆ ನಮಗೆಲ್ಲ. ಎಷ್ಟು ಬೆಳಿಗ್ಗೆ ಅವ್ರಿಗೆ ಎಷ್ಟು ಎಷ್ಟೊಂದು ಕೆಲಸ ಇರ್ತಾವ, ಮತ್ತೆ ಹಿಂಗೆ ಕೈಯಾಗ ತಗೊಂಡು ಹಿಂಗೆ ಹಿಡ್ಕೊಂಡು ಮಾಡ್ತಾ ಇರ್ತಾಳೆ, ಟೈಮ್ ತಕೊಂಡ್ ಅಂತ ಇದ್ದಾರೆ. ಅವ್ರು ಏನೇನ ಇವತ್ತು ವಿಡಿಯೋ ಒಳಗೆ ಮಾಡ್ತಾರೆ ನೋಡ್ರಿ. ಅವರು ಭಾಳ ಅಂದ್ರೆ ಭಾಳ ಕಲಾಕಾರ ಅದಾರ. ನಮ್ಮ ಮೌಸಿನೂ ಭಾಳ ಸ್ಪೆಷಲ್ ಅದಾರೆ. ಒಳ್ಳೆ ಒಳ್ಳೆ ಹೆಸರು ಹೇಳ್ತಾರೆ ಒಡಪ ಹಾಕಿ, ಆಮೇಲೆ ಹಾಡಗಳು ಭಾಳ ಚಂದ ಅಂತಾರೆ.
घरात पोरगी एकटंच राहते, घरात एकटंच राहते.
ಬಿಳಿ ಬಟಾಣಿ ನಮ್ಮ ಮನೆಯಲ್ಲಿ ಎಲ್ಲರಿಗೂ ನಮ್ಮ ಮನೆಯೊಳಗೆ ಫೇವ್ರೇಟ್, ಎಲ್ಲರಿಗೂ ಭಾಳ ಇಷ್ಟ. ಆಮೇಲೆ ಬಿಸಿ ಬಿಸಿ ಚಪಾತಿ ಲಟ್ಸೋದದ. ಆಮೇಲೆ ನಿಮಗೆ ಗೊತ್ತದ, ನಮ್ಮ ಮನೆಯೊಳಗೆ ಗೆಸ್ಟ್ ಬಂದಾರು, ಅವ್ರಿಗೆಲ್ಲ ನಾನು ಬೇಗ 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 ಮಾಡ್ಕೊಡ್ಬೇಕು. ಇನ್ನೂ ಗಡಿಬಿಡಿ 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 ಮಾಡಿ ಮತ್ತೆ ಪಟ ಚಪಾತಿ ಮಾಡಬೇಕು. ಮತ್ತೆ ಮನೆ ಇಷ್ಟು ಜನ ಇದ್ದಾಗ ನಾನು ಗಡಿಬಿಡಿ ಇರ್ತದೆ. ಮತ್ತೆ ಕಾಕಾ ಮೌಸಿ ಬಂದಾಗಂತೂ ಕಾಲಿಗೆ ಒಂದು ಸ್ಕೆಟ್ಟಿಂಗ್ ಕಟ್ಕೊಂಡಾಗ ಮತ್ತೆ ಜಾಸ್ತಿ ಓಡಾಡಿ ಓಡಾಡಿ ನಾ ಮಾಡ್ತೀನಿ. ಈಗ ಪಟ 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 ಚಪಾತಿ ಮಾಡೋದದ, ಮತ್ತೆ ಆಮೇಲೆ ಏನ್ ಮಾಡೋದದ ಸ್ಪೆಷಲ್ ಆಮೇಲೆ ಹೇಳ್ತೇನೆ ನಾ ನಿಮಗೆ.
हां हां.
डोळ्यात औषध घालव, चला. डोळ्यात औषध घालायचंय.
हां, घाल उद्या.
ಬೆಳಿಗ್ಗೆಯಿಂದ ಏನೇನೇನೇನು ಏನೇನು ಓಡಾಡಿ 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 ಮಾಡಿದೆ. ಮತ್ತು ಈಗ ತಿಂಡಿ ಮಾಡೋದದ ನನಗೆ, ತಿಂಡಿ ಮಾಡ್ತೀನಿ. ಮತ್ತು ಅವರು ಮೌಸಿ ಅದು ಎಲ್ಲ ಇಲ್ಲಿ ಕವಿತಾ ಅಂತ ಅದಾಳ, ಅವರ ನಮ್ಮ ಮನೆಯವರ ಅಂದ್ರೆ ನಮ್ಮ ರಿಲೇಟಿವ್ಸ್ ಆಗಬೇಕು ಕವಿತಾನು. ಅವ್ರು ಮೊದಲು ವಿಡಿಯೋ ಒಳಗೆ ಬಂದಾಳಕ್ಕೆಲ್ಲ. ಅವರು ಇಲ್ಲೇ ಸ ಚೆನ್ನಮ್ಮ ಸರ್ಕಲ್ ಕಡೆ ಮನೆ ಐತೆ ಅವ್ರದ್ದು. ಮತ್ತು ಭೇಟಿ ಆಗೋಣ ಅಂತ ಹೇಳಿ ಅವ್ರ ಯಜಮಾನ್ರ ಪಾಪ ಕವಿತಾನ ಯಜಮಾನ್ರು ತೀರ್ಕೊಂಡಾರ. ಅದಕ್ಕೆ ಮಾತಾಡ್ಸಕ್ಕಂತ ನಮ್ಮ ಮೌಸಿ ಬಂದಾರಲ್ಲ, ಅವ್ರು ಅಲ್ಲಿ ಹೋದ್ರು. ನಮ್ಮ ಮನೆಯವರು ಆಫೀಸ್ಗೆ ಹೋಗೋ ಗಡ್ಬಡಿ ಒಳಗೆ ಪಾಪ ನನ್ನ ಟೈಮಿಗೆ ಟೈಮಿಗೆ ಅನ್ಕೋತ ಕಾಕ ಹೋಗಕ್ಕೆ ತಯಾರಿಲ್ಲ, ಬೇಡ ನಾ ಹೋಗಲ್ಲ, ನಾ ಹೋಗಲ್ಲ, ನಾ ಅವಳು ಒಬ್ಳ ಹೋಗ್ಲಿ. ಇವ್ರೇನು ಜೋಡಿಯಾಗಿ ಬಂದ್ಮೇಲೆ ಜೋಡಿಯಾಗಿ ಹೋಗ್ಬೇಕು, ಯಾಕಂದ್ರೆ ಪಾಪ ಹೆಂಡತಿ ಒಬ್ಬಾಕೆ ಹೊಂಟಾಳ, ಗಂಡ ಯಾಕೆ ಹೋಗ್ತಾ ಇಲ್ಲ, ಹೋಗಿ ಭೇಟಿಯಾಗಿ ಬರ್ಬೇಕಲ್ಲ ಅಂತ ಹೇಳಿ ನಮ್ಮ ಮನೆಯವರು ಕಾಕಾಗೂ ಜೋಡಿ ಮಾಡಿ ಕಳಿಸ್ಕೊಟ್ರು. ಕಾಕಾ ಅದು ಹೋದ್ರು.
ಆಮೇಲೆ ಈಗ ನನಗೆ ಭಾಳಷ್ಟು ಇನ್ನೂ ಕೆಲಸ ಅದಾವ. ಅತ್ತೆ ಊರಿಗೆ ಹೋಗ್ತೇನಂತ ಇದ್ದಾರೆ. ಅವ್ರು ಕೇಳಾಕ ತಯಾರೇ ಇಲ್ಲ. ಎಷ್ಟು ಹೇಳಿದ್ರು ಇಲ್ಲ, ನಾ ಹೋಗ್ತೇನ್ವಾ, ನಾ ಹೋಗ್ತೇನ್ವಾ, ನಾ ಹೋಗತೇನ್ವಾ ಅಂತ ಶುರು ಹಚ್ಕೊಂಡಿದಾರು. ಟ್ಯಾಬ್ಲೆಟ್ ತೊಗೊಳೋದು ಗೊತ್ತಾಗಬಾರ್ದು, ಕಣ್ಣಾಗ ಔಷಧಿ ಹಾಕೊಳ್ಳೋದು ಗೊತ್ತಾಗಲ್ಲ. ಹೆಂಗೆ ಮಾಡಲಿ ನಾ ಹೇಳಿ ನೋಡಿ. ನಾ ಆರಾಮಾಗಿ ಇರೋಕ್ಕಾಗ್ತದೆ ಇಲ್ಲಿ ಅವ್ರು ಆ ಕಡೆ ಹೋದ್ಮೇಲೆ? ಹಾಂ, ಹಿಂಗೆ ಮಾಡ್ಕೋತ ಕೊಡ್ತಾರೆ ನೋಡಿ. ಇರು ಇರು, ಎಲ್ಲಿ ವ್ಯವಸ್ಥೆ ಐತಿ ಅಲ್ಲಿ ಇರಾಕೆ ತಯಾರಾಗಲ್ಲ. ಪಾಪ ಅಲ್ಲಿ ಊರಾಗೆಲ್ಲ ಅವರೆಲ್ಲ ಹಳ್ಳಿ ಕಡೆ ಅಂತಂದ್ಮೇಲೆ ನಿಮ್ಗೆ ಗೊತ್ತದ, ಅವರು ಭಾಳಷ್ಟೆಲ್ಲ ನೋಡ್ಕೋತಾರೆ ಖರೆ. ಇವ್ರು ಎಲ್ಲಿ ಎಲ್ಲ ಮಾಡ್ತಾ ಇರ್ತೀವಲ್ಲ ಅಲ್ಲಿ ಇರಾಕ ಯಾರಿಗಾದ್ರೂ ಹಂಗೆ ಅದ ಮನೆ ಅದ. ಅವ್ರಿಗೆ ಎಷ್ಟು ಮಾಡಿದ್ರು ಬಂಗಾರ ಪಂಜರ ಬಂಗಾರ ಪಂಜರನೇ ಆಗ್ಬಿಟ್ಟಿರ್ತದ. ಅದಕ್ಕೆ ಡಾಕ್ಟರ್ ಸರ್ ಪಿಕ್ಚರ್ ಮಾಡಿದ್ದಾರೆ ಅಣ್ಣವರು, ಬಂಗಾರದ ಪಂಜರ ಹೇಳಿ. ಅದು ನಿಜಾನದ. ನೀವು ಎಷ್ಟ ಮಾಡ್ರಿ, ಬಂಗಾರ ತಟ್ಟೆ ಒಳಗೆ ಊಟ ಕೊಡ್ರಿ, ಏನೆಲ್ಲ ಮಾಡ್ರಿ, ಖರೆ ಅವರಿಗೆ ಹಳ್ಳಿ ಅಂದ್ರೆ ಹಳ್ಳಿನ ಅದ. ಸಿಟಿ ಜೀವನಾನ ಬೇರೆ ಇರ್ತದ, ಹಳ್ಳಿ ಒಳಗಿನ ಜೀವನಾನ ಬೇರೆ ಇರ್ತದ. ಅತ್ಯ ಎಲ್ಲಿದ್ರು ಆರಾಮಾಗಿರಿ ಅತ್ತೆ, ಖುಷಿಯಿಂದಿರಿ. ನಮಗೆ ಆಶೀರ್ವಾದ ನೀವು, ನಿಮ್ಮ ಸದಾ ಆಶೀರ್ವಾದ ನಿಮ್ದು ಇರಲಿ. ನೀವು ಆರಾಮಾಗಿ ಊರಿಗೆ ಹೋಗಿ ಬರ್ರಿ. ನೋಡಿ, ಟೈಮ್ ಹನ್ನೆರಡು ಗಂಟೆ ಆಗಲಿ ಬಂದದ. ಬ್ಲೌಸ್ ಪೀಸ್ ಹೊಲ್ಯಾಕ ಕೊಟ್ಟಿದ್ದೆ ಅಲ್ಲಿ ಮೊನ್ನೆ, ಮತ್ತು ಅದು ಭಾಳ ಕಮ್ಮಿ ಅದ ಅಂತಂದರು, ಬ್ಲೌಸ್ ಆಗಲ್ಲ ಅಂತಂದರು. ಅದಕ್ಕೆ ಈ ಬಟ್ಟೆ ಕಳಿಸ್ತಾ ಇದ್ದೀನಿ, ನೋಡೋಣ ಹೊಲದ್ ಕೊಡ್ತಾರಂದ್ರೆ ಚಲೋ ಆಗ್ತೈತಿ. ಅದಕ್ಕೆ ಇದೊಂದು ಸ್ವಲ್ಪ ದೊಡ್ಡ ಸೈಜ್ ಐತಿ, ಮತ್ತು ಇದೊಂದು ಐತಿ, ಎರಡು ಹೊಲ್ದು ಕೊಡ್ತಾರೆ ನೋಡೋಣ. ಎಷ್ಟೊಂದು ಏನೇನು ಏನೇನು ಮಾಡ್ಲಿಕ್ಕೆ ಆಗ್ತೈತಿ ನೋಡಿ ಪಾಪ. ಅವ್ರ ಟೇಲರ್ಗಳು ಕಟಾನ್ ಕಟ್ಟಿ ಐತೆ ಅಂದ್ರೆ ಹೊಲಿಯಲ್ಲ. ಅದಕ್ಕೆ ನೋಡೋಣ ಏನಂತಾರೆ, ಹೊಲಿದು ಕೊಟ್ರೆ ಚಲೋ ಆಗ್ತದೆ. ಮತ್ತು ಅತ್ತೆನ ಸಾಡಿಗಳು ಎಲ್ಲ ಇಸ್ತ್ರಿ ಮಾಡೋದವ. ಬಂದಾಗಿಂದ ಇಸ್ತ್ರಿ ಮಾಡೋಕ್ಕಾಗಿರ್ಲಿಲ್ಲ ನಂಗೆ. ಈಗೆಲ್ಲ ಸ್ವಚ್ಛ ಅಂತ ಹೋದೇನಿ, ಈಗ ಇಸ್ತ್ರಿ ಮಾಡೋನು. ಅತ್ತೆ ಸುಪಾರಿ ಸುಪಾರಿ
हा? हा? सुपारी कुठं
हां, ते बांधून ठेवली बा सगळ्यांना की गटर
शेतातले आलं.
अखंड इथं.
अगं बाई, सुपारी आहे.
हां.
कुठलं गं बाई? अगं बा, पानातून आणलाय बाई.
सुजाता पानं आणली. हं, सुजाता आणली येताना.
काय ग अं, सुपारी एवढं कुठलं?
खायला त्यांना खायला आणलं विकत.
हा.
हे ह्याने आणल्यात.
विकत?
नव नव हे पानं.
पानं आणलं सोड बाई.
हां, ह्याने आणल्यात तिथं.
एवढं बाई कुठलं?
आणलं तर तवा क क
ते आणतो वाटतं, ते वाटतं का?
कमला मावशीला.
हा.
कमला मावशीला.
हा.
तुम्हाला यलाक मावशीला, लसमा कवाला.
हा.
सगळ्यांना.
हे कमला मावशीला.
हां.
आणि हे आम्ही.
हां, आणि ते लसमा कवाला द्या.
हा.
लसमा कवा.
लसमा का?
हां, तिला पण देवा दे तिथं आहे.
लस. अय्यो, कुठं आणलं गं बाई एवढं?
आणल्या तर त्यांनी.
घाल पिशवीत, काहीच नाही.
ते तंबाख.
पांढरं सुपारी खात्या. तंबाखू कमलाला.
हं, हां, कमला मावशीला.
हा.
ಆಂಟಿ, ಏನ್ ಮಾಡತ್ತೀರಿ ಇದ?
हो, ಡ್ಯಾನ್ಸ್ ಮಾಡ್ತೇನೆ.
ಹೆಂಗ?
ಡ್ಯಾನ್ಸ್ ಮಾಡತೈತ್ ನೋಡ, ಚಲೋ ಐತಿ ಡ್ಯಾನ್ಸ್.
ಇಲ್ರಿ, ಏನ ಹೇಳ್ಕೊ ಕುಂತೀರಿ ನಾವು. ಏನ್ ಮಾಡತ್ ಹೇಳ್ರಲ್ಲ.
ಅಜ್ಜಿ ಊರಿಗೆ ಹೋಗ್ತೇನೆ ಅನ್ನತ್ತಾರು. ಮತ್ತ ಅಜ್ಜಿ ಸಾಡಿ ಎಲ್ಲ ಶಾಂಪೂ ಹಾಕಿ ತೊಳ್ದೇನಿ, ಈಗ ಇಸ್ತ್ರಿ ಮಾಡ್ಕೊಡಾಕಿ.
ಹೌದ್ರಿ. ಹಾ. ಹೌದ್ರಿ.
ಹಾ, ಇಸ್ತ್ರಿ ಮಾಡಿ ರೆಡಿ ಮಾಡಿ ಕೊಡ್ತೇನಿ, ಅವ್ರಲ್ಲಿ ಊರಾಗ ಹಾಕೋತಾರು.
ಹ್ಮ್, ನಿಮ್ಮ ಅತ್ತಿಗೆ ಎಷ್ಟು ಕಾಳಜಿ ಮಾಡ್ತೀರಿ?
ಮತ್ತ ನಾ ಏನ್ ನಮ್ಮ ಅತ್ತೆ ಎಲ್ಲ ಕಾಳಜಿ ಮಾಡ್ತೇನಿ, ನೀ ಪಾಪ ನನಗ್ ತ್ರಾಸ ಆಗ್ತೈತಿ ಅಂತ ನೀ ಎಷ್ಟ್ ಕಾಳಜಿ ಮಾಡಿ ನಮ್ಮ ಅತ್ತೆ ಅಂದ.
ನಾ ನಿಮ್ ಕಾಳಜಿ. ಹೌದ್ರಿ.
ಹಾ, ಅದ್ ಯಾವಾಗ್ಲೂ ನಿಂಗ ಆಶೀರ್ವಾದ ಇರ್ತೈತೆ ಅವ್ರದ, ನಿನ್ ಮಕ್ಳಿಗೆ ನಿನಗ ಏನು ಕಮ್ಮಿ ಆಗುದಿಲ್ಲ.
सुपाऱ्या बघा केवढं आणलंय.
ಅಜ್ಜಿ ಮಾತಾಡ.
ಹೇ, ಕುನಾದೇನಾರ ಪಾನ?
हा, आणलंच बघ बाय पैसे.
ಕುನಾದೇನಾರ?
ಅಂಕಲ್.
ಅಂಕದೇಲೆ.
सुपाऱ्या करतो ना, त्याने पांढरं सुपारी खायला बघ, ज्या ठूस देऊ सगळं दे.
ಹಾ. ಹ್ಮ್.
ಹಾ ಹಾ, ಓಕೆ ಓಕೆ.
नको म्हणतात घ्या म्हणा.
Okay madam. ಹಾ.
ಅಜ್ಜಿ ಪಿಕೋ ಮಾಡಕ್ ಸಾಡಿನೂ ಇಲ್ಲೇ ತಗೊಂಬಂದಾರೆ.
ಯಾರು?
ಅಜ್ಜಿ ಮೊದ್ಲಿನ ಸಾಡಿ ಇದ್ದುಲ್ಲ, ಪಿಕೋ ಮಾಡೋದೈತಿ ತಗೊಂಬಂದಾರೆ.
ಹಾ. ಹ್ಮ್.
ಈಗ ನೀ ಅದ ಅಜ್ಜಿ ನಾಳೆ ಹೋಗೋರ್ದಾರ ಸಾಡಿ ಪಿಕೋ ಮಾಡಕ್.
ಎಲ್ಲ ಕೆಲಸ ಹಚ್ಚಿ ನನಗ.
ಮತ್ತ ಏನ್ ಮಾಡ್ಲಿ ನಾ ಈಗ? ನೀ ಸಿಕ್ಕಿದಿ ಒಬ್ಬಾಕಿ, ಆಮೇಲೆ ಪಿಕೋ ಮಾಡಕ್ ಕೊಡ್ಬೇಕು, ಮತ್ತೆ ಇದ ಬ್ಲೌಸ್ ಹೊಲ್ಯಾಕ್ ಕೊಡ್ಬೇಕು.
ಅಂದ್ರೆ ನನಗ ಕೆಲಸ ಹಚ್ಚಿದ್ರಿ ಭಾಳ.
ಏನ್ ಮಾಡ್ತಿ ಮಾಡುವ.
कोण ओळख लागीत रे एवढं?
ಪರ್ವೀನ್ ಸಬ.
प्रवीण कांबळे, प्रवीण कांबळे.
हा.
ಹಾ ಹಾ, ಭವಾಚ ಪೋರ್ಗ.
सोनूचा भाऊ, भावाचं पोरग.
ಹಾ ಹಾ.
हा.
ಅಜ್ಜಿದ ಎಲ್ಲ ಗುಳಿಗೆ ರೆಡಿ ಮಾಡ್ಕೊಡ್ತಾ ಇದೀನಿ. ಅಜ್ಜಿ ಊರಿಗೆ ಹೋಗ್ತೇನೆ ಅಂತಾರ. ಒಂದೊಂದ್ ಒಂದೊಂದ್ ಚಿಟ್ಟಿಗಳು ಹಿಂಗ್ ಮಾಡಿ, ಬೇರೆ ಬೇರೆ ಗುಳಿಗೆಗಳು ಕಲರ್ ಗೊತ್ತಾಗೋದಿಲ್ಲ, ಗುಳಿಗೆಗಳ ಅದಾವಲ್ಲ ಹಿಂಗ್ ರೆಡಿ ಮಾಡಿ ಮಾಡಿ ಕೊಡ್ತಾ ಇದೀನಿ. ಮತ್ತೆ ಬೇರೆ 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 ಒಂದೊಂದ್ ಪಾಕೆಟ್ ಒಳಗೆ ಹಾಕಿ ಇದೆಲ್ಲ ಗುಳಿಗೆ ಹಿಂಗ್ ರೆಡಿ ಮಾಡಿ ಮಾಡಿ ಕೊಡ್ತಾ ಇದೀನಿ. ಮತ್ ಬರ್ದ್ ಕೊಡ್ತೇನೆ ಇದ್ರ ಮೇಲೆ ಯಾವ್ಯಾವ ತಗೊಳುದು, ಯಾವಾಗ ತಗೊಳುದು ಅಂತ ಎಲ್ಲ ಹೇಳ್ಕೊಡ್ತೇನೆ. ಇದೆಲ್ಲ ವಿಡಿಯೋ ಓಂಕಾರ ಮಾಡ್ತಾ ಇದ್ದಾನ. ಓಂಕಾರ ಹೇಳಿದೀನಿ, ನಮ್ಮ ನೇಬರ್. ಮತ್ತೆ ಅವ್ನ್ ಮಾಡ್ತಾ ಇದ್ದಾನ, ಬಹಳ ಜನ ಅದಾನು. ಕರಿಪತ್ತ ತಗೊಳಕ್ ಬಂದಿದ್ದ, ಬಾರಪ್ಪ ಅಂತ ಅವ್ನ್ ಕೆಲಸ ಹಚ್ಚಿದೆ ನೋಡಿ. Thank you Omkar. ನೋಡಿ ಪಾಪ ಊಟ ಕೂತಾರೆ, ಇಲ್ಲಿ ಊಟ ಮಾಡತ್ತಾರ. ಏನು ಮಾಡೋದು ಹೇಳಿ, ಎಲ್ಲ ಮಕ್ಳ ಕಡೆ ಇರಬೇಕು, ಮಾಡಬೇಕು ಎಲ್ಲಿ ಅಂತ ಹೇಳಿ ತ್ರಾಸ ಆಗ್ತೈತೆ ನನ್ನ ಸೊಸಿ ಅಂತ ಹೇಳಿ ಹೆಂಗೆ ಮಾಡತ್ತಾರ ನೋಡಿ. ಏನು ತ್ರಾಸ ಆಗ್ತದೆ ಹೇಳಿ ನೋಡೋಣ.
आणलायस की गोळ्या आणला तर
हा, राहू दे. डोळे गोळ्या संपल्यानंतर आणि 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 पाठवून देतो, काही गडबड आणि संपल्यानंतर आणि पाठवतो.
पानं लगेच लगेच काय येत नाही.
हा, ठीक आहे, ठीक आहे. अरे चालतंय चालतंय.
लय दिवसानं लगेच लगेच येत नाही.
ಹೊಂಟಾರ ನೋಡಿ ಅವ್ರು ಚಿನ್ನು ಅತ್ತೆ ನಿಂತಾರೆ ಇಲ್ಲಿ. ಮತ್ತು ಹೋಗಿ ಬರ್ತೇನೆ ಅಂತಾರು ಪಾಪ.
ಅದೇ ಔಷಧ घालवा. ಔಷಧ ಹಾಕೊಂಡು ಮಕ್ಕೊಂಡ್ರು ನೋಡಿ ಕಣ್ಣಾಗ. ಮತ್ತು ಅವರು ಬರ್ತಾ ಇದಾರಂತ, ಮೌಸಿ ಅದು ಬೆಳಿಗ್ಗೆ ಹೋಗಿದಾರಲ್ಲ, ಅವ್ರು ಬರ್ತಾ ಇದಾರೆ. ಊರು ಊರಿಂದ ಲಸ್ಮಕತೆ ಬರತ್ತಾರೆ. ಲಸ್ಮಕತೆ ಅಂದ್ರೆ ನಮ್ಮ ಮನೆಯವ್ರ ಕಾಕು ಅವರು. ಅವ್ರ ಕುಚ್ಚುಕು ಕುಚ್ಚುಕು ಹಾಡ ಮಾಡಿದಾರಲ್ಲ, ಅವ್ರು ಬರ್ತಾ ಇದಾರೆ. ಮತ್ತು ನಾನು ಈಗ ನಮ್ಮ ಮನೆಯವ್ರು ಚಿಕನ್ ತೊಗೊಂಬರ್ತಾ ಇದಾರೆ. ನಾನು ಬಿರಿಯಾನಿ ಮಾಡಕ್ಕೆ ರೆಡಿ ಆಗ್ತಾ ಇದ್ದೀನಿ. ನಮ್ಮ ಅತ್ತೆ ಹೇಳ್ತಾ ಇದಾರೆ, ಹೋಗಿ ಮಲ್ಕೊಳ್ಳೋಗ ಈಗ ಒಂದು ಸ್ವಲ್ಪ ನಿದ್ದೆ ಮಾಡಿ ಹೇಳೋಗ, ಮತ್ತು ಆಮೇಲೆ ಹುಡುಗರದು ಬರ್ತಾರು, ಮತ್ತೆ ಮಲ್ಕೊಳ್ಳೋಗ ಅಂತ ಹೇಳತ್ತಾರ. ಪಾಪ ತಗೊಂಡ ಬಂದ್ಬಿಟ್ರ. ಕೊತ್ತಂಬರಿ ತೊಗೊಂಬಂದ್ರಿ. ಎಲ್ಲರ ಸಲುವಾಗಿ ಬಿರಿಯಾನಿ ರೆಡಿ ಮಾಡ್ತೀನಿ ನೋಡಿ. ಏನು ಮಾಡೋದು, ನಮ್ಮ ಮನೆಯವ್ರ ಕೆಲಸ ಪಾಪ ಅವಸರ ಅವಸರ ಮಾಡ್ಕೊಂಡೆ ತಂದು ಕೊಟ್ಟು ಹೋಗ್ಬಿಟ್ರೆ. ನೋಡಿ ಚಿಕನ್ ಕುದೀತಾ ಇದೆ, ಮತ್ತೆ ಬಿರಿಯಾನಿ ಪಾತ್ರೆ ರೆಡಿ ಅದ. ಮತ್ತೆ ಇಲ್ಲಿ ಅಕ್ಕಿ ನೆನೆಸಿಟ್ಟಿದ್ದೀನಿ, ಎಲ್ಲ ಸ್ವಚ್ಛ ತೊಳೆದ ಎಲ್ಲ ಮಾಡ್ಕೋತೀನಿ ಪಟ್ ಪಟ್. ಅವ್ರು ಬರೋಕ್ಕಿಂತ ಮೊದ್ಲ ಅವ್ರು ಬರೋಕ್ಕಿಂತ ಮೊದ್ಲ ಮಾಡ್ತೀನಿ. ಮಾತಾಡ್ಕೋತ ಕೂತ ಕುತ್ಕೊಳಕ, ಶಾರ್ಟ್ಸ್ ಮಾಡಾಕ, ಮತ್ತು ಅವ್ರ ಜೊತೆ ಟೈಮ್ ಪಾಸ್ ಮಾಡಾಕ ನನಗೆ ಟೈಮ್ ಸಿಗ್ತೈತಲ್ಲ. ಮತ್ತೆ ಅವಾಗ ಅವ್ರು ಬಂದ್ಮೇಲೆ ನಾ ಏನು ಮಾಡಲಿ, ನಿನ್ನ ಕೈಯಾಗ ಏನು ಮಾಡಲಿ, ಬೆಳ್ಳುಳ್ಳಿ ಸುಲಿದ್ ಕೊಡ್ಲಿ, ಕೊತ್ತಂಬರಿ ಸುಲಿದ್ ಕೊಡ್ಲಿ, ಕೊತ್ತಂಬರಿ ಕ್ಲೀನ್ ಮಾಡ್ಕೊಡ್ಲಿ, ಮತ್ತು ರೊಟ್ಟಿ ಮಾಡಲಿ, ಚಪಾತಿ ಮಾಡಲಿ. ಅಯ್ಯೋ ದೇವ್ರೇ, ಎಷ್ಟೊಂದು ಕೇಳ್ತಾರಪ್ಪ. ನಾನು ಕೆಲಸ ಒಬ್ಬಕ್ಕೆ ಮಾಡೋದು ನೋಡಿ ತ್ರಾಸ ಮಾಡ್ಕೊಂಡು ಏನು ಮಾಡಲಿ ಹೇಳು, ಏನು ಮಾಡಲಿ ಹೇಳು, ಹಿಂಗೆ ಮಾಡ್ತಾರೆ ನೋಡಿ. ಹಿರಿ ಜೀವಗಳು ಅಂತೀವಲ್ಲ ಅವರು, ನಾವು ತ್ರಾಸ ಮಾಡ್ಕೊಳ್ಳೋದು ನೋಡ್ಕೊಂಡ ಬರೀ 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 ನನಗೆ ಇದು ಮಾಡ್ತಾರೆ. ಅದಕ್ಕೆ ಏನು ಮಾಡ್ತೀನಿ ಗೊತ್ತಾ, ಅವ್ರು ಬರೋಕ್ಕಿಂತ ಮೊದಲ ಪಟ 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 ಮಾಡಿಬಿಡ್ತೀನಿ. ಮತ್ತೆ ಏನಂತಾರೆ ಗೊತ್ತಾ, ಯಾವಾಗ ಮಾಡಿ ಇದೆಲ್ಲ, ಎಷ್ಟು ಬೇಗ ಮಾಡಿ ಎಲ್ಲ, ಏನು ಏನು ಸುರೇಶನ ಹೆಂಡ್ತಿ ಎಷ್ಟು ಚಾಲಾಕದಾಳ, ಎಷ್ಟು ಚುರುಕದಾಳ ಅನ್ನ ಅಂದ್ಮೇಲೆ ಮತ್ತೆ ನನಗೆ ಸ್ವಲ್ಪ ನಾನು ಆಕಾಶ ಬಿಟ್ಟು ತೇಲ್ತಾ ಇದ್ದೀನಿ ಹಿಂಗೆ ಅಂದ್ಕೂಡ್ಲೆ. ಅತ್ಯ ನೀವೆಲ್ಲ ಅಂತೀರಲ್ಲ ನನಗೆ ಹಿಂಗೆ ಬಂದ್ಮೇಲೆ ಅಂತೀರಾ, ನಾನು ನೋಡ್ತೀನಿ ಅವಾಗ ಹೇಳ್ತೀನಿ, ವಿಡಿಯೋ ಮಾಡ್ತೀನಿ ನಿಮ್ದೆಲ್ಲ. ಮತ್ತೆ ಹೆಂಗಿರ್ತದ ನೋಡಿ ಅವರೆಲ್ಲ ಬರೋದು, ಅವ್ರನ್ನ ನಾವು ದಾರಿ ಕಾಯೋದು, ಅವ್ರ ಸಲುವಾಗಿ ನಾ ಅಡುಗೆ ಮಾಡೋದು, ಆ ಅಟ್ಯಾಚ್ಮೆಂಟ್, ಆ ಸಂಬಂಧ ಬೇರೆ ಇರ್ತದಲ್ಲ. ನಮ್ಮವರು ನಮಗ್ ಮಾತ್ ನನಗೆ ಮಾತಾಡ್ಸಕ್ ಬರತ್ತಾರ ನಮ್ಮಮ್ಮ ಸಲುವಾಗಿ, ನಾವೆಲ್ಲ ನಿನ್ ಜೊತೆ ಅದೇವಿ, ನೀ ಆರಾಮಾಗಿರು, ನಾ ಆರಾಮಾಗೇ ಇದ್ದೀನಿ, ನೀವೆಲ್ಲ ನನಗೆ ಭಾಳ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ. ರೀ ಸುಜಾತ ಮೇಡಮ್ ಬಂದಾರ ನನಗೆ ಸಹಾಯ ಮಾಡ್ಲಿಕ್ಕೆ ಪಾಪ. ಮತ್ ಬಂದಳು ನೋಡಿ. ಎಷ್ಟು ಮುಖ ಒಣಗೈತಿದ.
ಹೋಗಲ್ಲಿ ಅಲ್ಲೇ ಸಿಗೈತೆ. ಈಗ ಈಗ ಈಗ
ನೋಡಿ ಹೆಂಗ ಅನ್ನತ್ತಾರ, ಈಗ ಈಗ ಅನ್ನತ್ತಾರ.
असं म्हटले बाय.
ಮತ್ತೆ ಸುಜಾತ ಅಲ್ಲಿ
आल्या सुजाता. ಆರಾಮದೇವಾ?
कुठं रिक्षा कुठं सोडलं? रिक्षा रिक्षा
तिथंच की तिथं इथं आणून सोडलं.
मग ऊस सोड ग बाई, चल.
काय
आहे की बाई या
काकाचं काय तर?
काकाला मागं सोडलंय, काकाला मागं सोडलंय.
काय
आणि का पटेल?
मीच लावतो.
अय्यो देवा, त्या जर गप्प सुद्धा असं करता सवा तुम्ही.
माका आजी आलात बघ.
आल्या आल्या कुठं
यस माका सुंदर.
इकडे या म्हटलं तर मला बरंच वाटतं.
काय करू बाई जातो फोन नाही, काय नाही तिला विचारे.
लावून की तुला ऐकू येत नाही,
काय ऐकते बाय, ऐकू येतं काय काय बाय.
तुला ऐकू येत नाही की आणि बरे आहेस का नाही?
बरं हा, बरं आहे बाय, बरं आहे, बरं आहे.
बघ बाई, जावा जावा कशा आहे त्या बघ.
तिथे अर्धा आल्याच्या दवाखाना चालू आहे.
हा बघा सगळेजण.
मला मी महिनाभर काढसलं पाऊस
हम्म,
माझी मोठी मम्मी, बारकी मम्मी दोघी जण आहे त्या.
पावसासाठी या या म्हणलं तर खोकला महिनाभर खोकला राहत नाही.
हो, काय नाही तुमचे.
बसा इकडे, बसा इकडे. पाणी
जेवली जेवलीस का?
पाणी एक
जेवलीस का?
डॉक्टर सगळं आलं बाई, आता चोरू जातो.
आजी का? आता का?
आणि ऐकते बाय, आणि
पान सुपाऱ्या
का?
यायचं आणि जायचं आणि
होय,
नाही.
बाकीचे काम बघा आता मम्मीला तुमच्या.
नाही नाही.
केलं केलं का मोठं?
ಚಂದ ಐತಿ ಕಲರ್. मावशी, तुम्हाला छान दिसते, नेसून घेवा.
केलं मोठं बिचारे आणल्या तर.
काय नेसून घेवा जण तर साड्या साड्या साड्या, या साड्या स- सगळं फाटूच तर का देव मला ठेवाय नको मला साड्या. ह्याच्या नको आहे, नको आहे बस.
तसं का म्हणाले मावशी? काका काय येणे आ आमचं मावशी असं का म्हणाले आता?
हे साड्या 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 गुंडाळायचं.
मावशी म्हणजे तिची आई कसं बोलत्या?
तसं म्हटलं काय? तसं झालं काय? मावशी या, सोडा सुजाता.
तांदूळ सगळं.
गोळे मार, अक्की बिदाव, अक्की बिदाव. ओ मावशी उठा, ते पोरगी गोळा करते, वर उठा.
पोरा कंपाऊंड बरा आहे.
हाय
डोळा दिसते माणूस आहे आमच्या शिवाजी आलाय, शंकराला म्हणजे दिसते माझ्या डोळ्याला.
भेट आणि देव ना
तिथं बसाय आधारवर.
तर बघू ना माझ्याकडे, मला भेटायला आलाय.
कुणाला भेट आणि देव चला घे ते घे.
काका तुम्हाला बरं वाटाले? गोळ्या सोडून गेलता, गोळ्या सोडून गेलता सा?
बरं आहे, बरं आहे. नाही, गोळ्या खाल्लं तू सकाळी.
आणि मावशी काय गोळ्या गोळ्या सोडून गेलं म्हणालेत की. ಹಾ ನೋಡಿ, ಬಿರಿಯಾನಿ ರೆಡಿ ಆಗತ್ತದ. ಸಾರಾಗೈತಿ, ಬಿರಿಯಾನಿ ಅನ್ನ ತಯಾರೈತಿ, ಮತ್ತೆ ಈರುಳ್ಳಿ ಹುರಿದು ಹಾಕ್ತೇವೆ ಈಗ. ಮತ್ತೆ ಸುಜಾತನು ಬಂದಾಳ ನೋಡಿ, ಕೆಲಸ ಏನೇನೇನು ಮಾಡ್ಕೋತ ಎಲ್ಲ ಪಾತ್ರೆ ಅದು ತೆಗೆದು ಮಾಡಿ ಎಲ್ಲ ಮಾಡ್ಕೋತ ಈಗ ಕೂತಾಳು, ತೊಳ್ಯಾತಾಳ ಈಗ. ಸುಜಾತ ಫಸ್ಟ್ ನಂಬರ್ ನೀನು. ಸುಜಾತ ತಿನ್ನೋಟ್ ತುಂಬ ಏನಾದ್ರು ಪಾಪ. ಮತ್ತೆ ನೀ ನಂಗೆ ಹೆಲ್ಪ್ ಮಾಡಕ್ ಬಂದಿದ್ದಿ. ಹಾ, ಇಷ್ಟ ಆಗೈತೆ ನಿನ್ ಬಿರಿಯಾನಿ? ತಿನ್ನಮ್ಮ, ಊಟಾಕಿ.
काय करायला कंबर
उशीर बसू देत नाही.
ಸುಜಾತಾಗ ತಗೊಂಡು ಪಾಪ ಕೊಟ್ಟೇನಿ.
ನಾ ಹೋಗ್ ಬರ್ತೇನ್ರಿ, ಹೋಗ್ತೇನ್ರಿ ಮನಿ ಪುಡೋಗ ಬಂದ್ರಿ.
जेवण जाणून करते माझे
ಊಟ ಮಾಡಿ ಹಾ ಹೋಗ್ಬರ್ತೇನೆ.
ಮಳೆ ಬರ್ತೈತೆ ಟೈಮಲ್ಲ.
ಇಲ್ಲ ಹೋತ.
ಸಾವಕಾಶಲ್ಲಿ ವಿಸರ್ಜನೆ ಮಾಡೋ ಹುಷಾರ ಎಲ್ಲ. ಗಣಪತಿ ಅದು ಭಾಳ ಇದನ್ನ ಇರ್ತೈತಿ. ಹ್ಮ್ ಅದ
ಸ್ಟಾರ್ಟ್ ಆಗೈತೆ.
लवकर.
ಹಾ.
ಸ್ವಲ್ಪ ಆವಾಜ್ ಕಡಿಮೆ ಮಾಡಿ.
अहो, समोर आहे रे. समोर का ग, तू का मागणं आली? हा? तू का मागणं? दादा पुढं आलाय.
ಅತ್ತೆ ಅತ್ತೆ
किती वाजता आला?
हा?
ಸಮು.
हा, मग ते सगळं किती वाजता घालतो?
आले बाबा, आले.
चार वाजले.
ಹಾಂ, ಚಾರ್ ಚಾರ್ ವಾಜತ್ की.
आम्ही शंभू काय केला तिथं फुगडी.
ರೀ ಅತ್ತೆ ಮಾತಾಡ್ಸಿದ್ರಿ?
ಟೈಮ್ ಸರಿ.
ಹ್ಮ್ ಹೋಗಡಿ ಬಾರಿ ಅತ್ತೆ ನೀವು.
तुझं एवढं बघून बघून हसलाव.
ಹಾ, ಗಣಪತಿ ಫಂಕ್ಷನ್ ವಿಸರ್ಜನೆ ಹೋಗೋರು ನೀವು.
ಹ್ಞೂ, ಅದು ಇದರ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆಗಿತ್ತು.
ಮತ್ತೀಗೆಲ್ಲ ಮತ್ತೆ ಎಲ್ಲ ಮನ್ಯಾಗ ಬಿರಿಯಾನಿ ಮಾಡೇನಿ, ಮತ್ತೆಲ್ಲ ಸಾರು ಅದು ಎಲ್ಲ ಮಾಡೈತಿ.
ಹ್ಞೂ
ಪಾಪ ಅವ್ರು ನಿಮಗೆ ಬಿಟ್ಟು ಊಟ ಮಾಡೋದೀಗ.
ಹ್ಞೂ ಬಂದು ಇಲ್ಲ, ಊಟ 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 ಮಾಡಿ ಬರ್ತೇನೆ.
ಅದ ಇಲ್ಲಿ ಊಟ ಮಾಡ್ತಾರ ಅವ್ರು, ಯಾಕಂದ್ರೆ ಟೈಮ್ ಆಗೈತಲ್ಲ ಪಾಪ.
ಮಾಡಲಿ ಮಾಡಲಿ, ಊಟ ಮಾಡಿ ನಡೀತು, ಹಂಗೇನಾಯ್ತು ಮಾಡಿ.
ಮತ್ತು ನೀವು ಅಂದ್ರ ಅಂದ ಹತ್ತು ಹನ್ನೊಂದು ಆಗ್ತೈತಿ.
ಯಾಕಂದ್ರೆ ಹತ್ತು ಅದು ಇಂಪಾರ್ಟೆಂಟ್ ಆಯ್ತು ಮಾಡಲಿ.
ಅದ
ಹ್ಞೂ ಟೈಮ್ ಬರ್ತದೆ.
ಸಾವ್ಕಾಸ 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 ಸಾವ್ಕಾಸ.
तुमचं जेवून घ्यायचं मी पण लवकर येतो.
ಏನು ಅತ್ತೆಲ್ಲ ಅತ್ತೆಲ್ಲ सांगायचं नाही, वर गेल्यात काम करायला मग सांगायचं.
विसर्जन ऑफिस. हां हां
जीव नको
येत येतो लवकर.
ಅದು ಏನು
हा जा. काय खातायचे ना?
ओके. हां, गेलं, खाल्लं, गेलं गेलं आता
हा.
ಬಿರಿಯಾನಿ ಕಲ್ಲು ಅಂತ ಹೇಳ್ರಿ.
खाल्लं. पेरू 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 खाल्लं.
आता आम्ही येऊन खातो.
हा, पेरू काय खाले कर बघ.
हां, आणि आणि नंतर खातो.
ಬಿರಿಯಾನಿ.
हा, जाऊ जा.
ओके.
आणि पाहिजे.
हा जा. हा.
काय काय आणि काम
हा.
होय होय, गोळी आहे काकाच, गोळी आहे मावशी, जेवणाच्या अगोदर गोळी आहे. <laughs> बघितलं सा?
कोण त्यांनी त्यांनी कोण आहे?
ಚಲೋ ಆಗೈತಿ. ಉಪ್ಪದು ಆಗೈತೇನಿಲ್ಲ, ಉಪ್ಪು ಸ್ವಲ್ಪ ಕಮ್ಮಿ ಆಗೈತೆ ಅನ್ನತ್ತಿದ್ದ ಹಾಕಿದ್ದೇನ. ತಿನ್ನ ಕರಿಷ್ಮಾಗ ಒಂದ್ ಸ್ವಲ್ಪ ಡಬ್ಬ ತೊಗೊಂಡ್ ಹೋಗ್ತೀನಿ ನೋಡಿ ನಾಳೆ. ಪಾಪ ನೀರ್ ಬಂತ್ ನೋಡಿ ಈಗ. ವೇळ झालं की.
होय, या टायमाला चालेल.
होय, रोज आता ह्या टाइमच. आता कोणाला म्हणाला आम्ही? ಅತ್ತೆ ಬಿರಿಯಾನಿ ತಿನ್ನತ್ತಾರು ಪಾಪ, ಇಷ್ಟಪಟ್ಟು ತಿಂತಾರ ಅವ್ರ. ನಾನು ಇವತ್ತು ಬಿರಿಯಾನಿ ಮಾಡಿದ್ದೇನೆ. ಅದಾರಂತ ಕಾಕಾ ಮೌಸಿ ಮರಾಠಿ ಲಾಗ್ ನೋಡತ್ತಾರು. ಶಿವಾನಿ.
हा हा जेवतो का पण जेवू नकोस.
मग काय तर.
जेवाय झाल्यावर मग जेव.
ಮೌಸಿ जेवायला की मी पण ಬಿರಿಯಾನಿ ಬರ್ರಿ ಎಲ್ಲಾರು ಬಿರಿಯಾನಿ ತಿನ್ನೋನು. ಎಲ್ಲಾರು ಮನಿ ನನ್ನ ಮನಿ ತುಂಬೈತಿ ಇವತ್ತ ಎಲ್ಲಾರು.
One number biryani, biryani one number.
ನೋಡ್ರಿ ನೋಡ್ರಿ ಮೌಸಿ ನೋಡ್ರಿ ಏನನ್ನತ್ತಾರ.
हा.
ಮತ್ ಒಂದ್ ನಂಬರ್ ಆಗಿತ್ತಂದ್ರ ಹೊಟ್ಟೆ ತುಂಬ ತಿನ್ರಿ ನೀವ ಕಾಕಾ,
हा.
ಹ್ಮ್.
ಹೊಟ್ಟೆ ತುಂಬ ಊಟ ಮಾಡ್ರಿ.
ಹಾ.
लोक आलता की ग.
ಮಲ್ಕೊಂಡ್ರು ನೋಡಿ ಅತ್ತೆ, ಮಲ್ಕೊಂಡ್ರು ಮಲ್ಕೋ ಆತಾರ.
कमलाचा लोक येऊन गेलाय की.
ಟೈಮ್ ಆಗೈತಿ ಒಂಬತ್ತುವರೆ, ಹತ್ತು ಗಂಟೆ ಆಗ್ಲಿಕ್ಕೆ ಬಂದೈತಿ ನೋಡಿ, ಹತ್ತು ಗಂಟೆ ಆಗೈತಿ ಈ ಟೈಮ.
होय, कधी संध्याकाळला.
ಮಲ್ಕೋತೀವಿ ಈಗ ನಾವು. ಇವ್ರು ಇನ್ನೂ ಬಂದಿಲ್ಲ, ಮತ್ತೆ ಶರಣು ಬಂದಿಲ್ಲ. झोपाता, ಗುಡ್ ನೈಟ್.
ಹಾ, ಗುಡ್ ನೈಟ್.
झोपच गोळी खाल्ल्याशिवाय झोप लागत नाही मला.
ಅತ್ತೆ ಮತ್ತು ಮೌಸಿ ಇಬ್ರು ಕೂತ್ರು.
हा.
कायमच झोपच गोळी.
ಗುಡ್ ನೈಟ್ ಸಂಘ.
त्यातलं चष्मा झाला.
ಪಾಪ ಹುಡುಗಿ
शरण आला नाही.
येता येतं.
ಫೋನ್ ಮಾಡಿದ್ದ.
स्वतः स्वतःच कॉलेज गेलाय, मी इकडे माझं ऑफिस गेलो होतो.
ನಿಮ್ಮ ನೆಗಡಿ ತೊಗೊಂಬಂದ್ರಿ?
हम्म?
ನೆಗಡಿ ತೊಗೊಂಬಂದ್ರಿ?
नेगेटिव्ह ಐತೆ ಆರಾಮ ಐತೆ, ಆದ್ರೂ ಬೇಗ ಮುಗೀತಲ್ಲ.
ಹಿಂಗ್ಯಾಕೆ ಆವಾಜ್?
गणपती गेलं
ಹ್ಞೂ, ಇಲ್ಲ, ಟೈಮ್ ಆಗೈತ್ಲ.
ಹ್ಮ್.
गेलं की.
ಯಾರು गेलो होतो.
ನೋಡ್ರಿ, ಎಷ್ಟು ಲೇಟ್ ಮಾಡಿ ಬಂದಿದ್ದಾರೆ. ಗಣೇಶದ ಎಲ್ಲ ವಿಸರ್ಜನೆ ಮಾಡಿ ಬರಕ್ಕೆ ಇಷ್ಟು ಟೈಮ್ ಆಯ್ತು ನೋಡಿ ಇವ್ರಿಗೆ.
ते चांगलं. ऑफिसचं क्वार्टरचं गणपती हे वर्ष तीस वर्ष.
ಅಯ್ಯದು ನೋಡೋರು ಅದಾರಂತ ನಿಂಗೆ.
आम्ही बघणार आहे तुला. गुलाल कसं बघ घातला आहे ये. पोरं आहेस
ಆಯ್ತು, ಇಲ್ವಾ, ಇಲ್ಲಿ ಬೆಳಕು ಕಾಣಿಸ್ತ ನೋಡ್ರಿ ಇಲ್ಲಿ.
अयो बाबा, लय डान्स केला का?
ಬಿಳಿ ಬಟ್ಟೆ, ಬಿಳಿ ಬಟ್ಟೆ ಇಲ್ಲ.
डान्स केला. भारीच रंगून आला तुझे बाबा.
ಅಪ್ಪು, ಎಲ್ಲಿ ನೀರು ಕಾಸಾತೈತ್ ಬಾ ಕೆಳಗ, ಮ್ಯಾಲ ಬಿಸಿನೀರಿಲ್ಲ.
नाही.
ಬ್ಯಾಡ ಬ್ಯಾಡ, ಈಗೇನಿಲ್ಲ. ಇಲ್ಲಿ ನೋಡಿ, ಅತ್ತೆಗಿದು ಔಷಧಿ ಅದ. ಡೈಲಿ ಒಂದೊಂದು ಚಮಚ ತೊಗೊಳ್ಳಿ, ಒಂದಿನ ಬಿಟ್ಟು ಒಂದಿನ ತೊಗೊಳ್ತೈತಿ. ಇದೆಲ್ಲ ಔಷಧಿ ತೊಗೊಂಬಂದಾರ ಇವ್ರು ಎರಡು ಬಾಟಲ್. ಆಮೇಲೆ ಅತ್ತೆ ಪ್ರೋಟೀನ್ ಪೌಡರ್ ತೊಗೊಂಬಂದಾರು. ಮತ್ತು ಇದೇ ಇಂಜೆಕ್ಷನ್ ಬರ್ದು ಕೊಟ್ಟಾರ ಅತ್ತೆ, ಒಂದೊಂದು ಒಂದು ವಾರಕ್ಕೆ ಒಂದೊಂದು ಮಾಡೋದು. ಆಮೇಲೆ ಇದೆಲ್ಲ ಎಲ್ಲ ತಂದು ಕೊಟ್ಟಿದ್ದೀವಿ. ಮತ್ತು ಬಿ ಪಿ ಗುಳಿಗೆ ಅದಾವ ನೋಡ್ರಿ ಇಲ್ಲಿ. ಬಿ ಪಿ ಗುಳಿಗೆ ಮತ್ತು ತಂದೆಯವರು ಡೈಲಿ ಬೇಕಲ್ಲ ಅವರಿಗೆ, ಅದ್ರಲ್ಲಿ ಬಿ ಪಿ ಗುಳಿಗೆ ಎಲ್ಲ ಕೊಡ್ತೇವೆ. ನೋಡಿ, ಟೈಮ್ ಹನ್ನೊಂದುವರೆ ಆಯಿತು. ಅಪ್ಪು ಸ್ನಾನಕ್ಕೆ ಹೋಗ್ಯಾನ, ಇನ್ನೂ ಬಂದಿಲ್ಲ. ಮತ್ತು ಅವಂಗೂ ಊಟ ಕೊಡಬೇಕು. ನಾನು ಈಗ ಅವಾಗಿಂದ ವಿಡಿಯೋ ಎಡಿಟಿಂಗ್ ಮಾಡಿದ್ನಿ, ಈಗ ನಾನು ಸ್ವಲ್ಪ ರೆಸ್ಟ್. ಇಲ್ಲಿ ನೋಡಿ, ನನಗೂ ಎಷ್ಟೊಂದು ನಿದ್ದೆ ಬಂದೈತಿ, ಎಷ್ಟು ಟಯರ್ಡ್ ಆಗೈತಿ ಭಾಳ. ಬಿರಿಯಾನಿ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು, ಸ್ವಲ್ಪ ಕಾ ತಿಂದು ತಿಂದ ಬಿರಿಯಾನಿ ತಿನ್ನುವಾಗ ಕಣ್ಣೆಲ್ಲ ಉರಿ ಉರಿದು ಉರಿದ ಕಣ್ಣಾಗ ನೀರು ಬಂದು ಹೆಂಗಾಗೈತೆ ನೋಡಿ. ಮತ್ತೀಗ ನಾನು ಅಪ್ಪು ಊಟ ಕೊಡ್ತೀನಿ ಮತ್ತು ಮಲ್ಕೊಂಡ್ಬಿಡ್ತೀನಿ. ಟೈಮ್ ಆಗೈತಿ, ಹನ್ನೊಂದುವರೆ ಆಗದ. ಬೆಳಿಗ್ಗೆ ನಂಗೆ ಬೇಗ ಏಳಬೇಕು. ಎಲ್ಲ ಕೆಲಸಗಳು ಭಾಳಷ್ಟು ಅದಾವೆ. ನನ್ನ ಕೆಲಸಗಳು ಭಾಳಷ್ಟು ಇರ್ತಾವೆ ಬಿಡಿ, ಯಾವಾಗಲೂ ಭಾಳಷ್ಟು ಇರ್ತಾವೆ, ಅವು ಮುಗಿಯೋದನೇ ಇಲ್ಲ. ನಾ ಇರೋ ಮಟ್ಟ ಕೆಲಸ ನನ್ನ ಜೊತೆ ಇರ ಇರೋದು ಅದ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಭಾಳ ಧನ್ಯವಾದ. ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ ನೋಡಿ.